Chikmagalurನಲ್ಲಿ ಹೆತ್ತ ಮಗುವನ್ನೇ ನಾಲೆಗೆ ಎಸೆದಿದ್ದಾಳೆ ತಾಯಿಯೊಬ್ಳು. ಕ್ರೂರಿ ತಾಯಿ ಇವಳು. 3 ತಿಂಗಳ ಮಗುವನ್ನೇ ಭದ್ರಾ ನಾಲೆಗೆ ಎಸೆದಿದ್ದಾಳೆ ಪಾಪಿ ಅಮ್ಮ. ತರೀಕೆರೆ ತಾಲೂಕಿನ ಹಳಿಯೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಸಂಯಮ, ತಾಳ್ಮೆ, ಕರುಣೆ, ಪ್ರೀತಿ, ಕಾಳಜಿಗೆ ತಾಯಿ ಅಂತ ಮತ್ತೊಂದು ಹೆಸರು ಅಂದ್ರೆ ಅದು ತಾಯಿ ಅಂತ ಹೇಳ್ತಾರೆ. ಆದ್ರೆ ಆ ತಾಯಿ ನೋಡಿ ಮಾಡಿರುವಂತ ಕೆಲ್ಸನ, 9 ತಿಂಗಳು ಹೆತ್ತು ಹೊತ್ತಿರುವಂತ ಈ ತಾಯಿನೇ ಅಳ್ತಾ ಇತ್ತು ಮಗು, ನಿಲ್ಸಿಲ್ಲ ಅನ್ನೋ ಕಾರಣಕ್ಕೆ ನಾಲೆಗೆ ಎಸೆದಿರುವಂತದ್ದು. ಮಗುವಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ ತರೀಕೆರೆಗೆ ಬಂದಿದ್ಲು ಈ ತಾಯಿ. ಮಗು ಅಳು ನಿಲ್ಲಿಸದ ಹಿನ್ನೆಲೆಯಲ್ಲಿ ಸಿಟ್ಟಿಗೆದ್ದಿದ್ದಾಳೆ ತಾಯಿ ಕಮಲ. ಸಿಟ್ಟಿನಲ್ಲೇ ಮಗುವನ್ನ ನಾಲೆಗೆ ಎಸೆದಿದ್ದಾಳೆ ಇವಳು. ಅಂದ್ರೆ ಕೇವಲ 3 ತಿಂಗಳು ಆ ಮಗುಗೆ ಈ ಅಳ್ತಾ ಇತ್ತು ಅನ್ನೋ ಕಾರಣಕ್ಕೆ ಆ ಮಗುವನ್ನೇ ನಾಲೆಗೆ ಎಸೆದಿದ್ದಾಳೆ ಅಂದ್ರೆ ಇನ್ನೆಂತಹ ತಾಯಿ ಇರ್ಬೇಕು ಅಂದ್ರೆ ನೀವೇ ಊಹಿಸ್ಕೊಳ್ಬೇಕು ಅವಳು. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೀರೇಶ್, ಯಾವಾಗ ಆಗಿರೋದು ಈ ಘಟನೆ?
ಆ ಪೃಥ್ವಿ ಎತ್ತ ಮಗುವನ್ನೇ ಏನು ಭದ್ರಾ ನಾಲೆಗೆ ಎಸೆದಂತ ಒಂದು ಘನಘೋರ ಘಟನೆ ಮತ್ತು ಮನಕಲಕುವಂತ ಘಟನೆ ನಡೆದಿರುವಂತದ್ದು ತರೀಕೆರೆ ತಾಲೂಕಿನ ಏನು ಅಳಿಯೂರು ಗ್ರಾಮದ ಬಳಿ ನಡೆದಿರುವಂತದ್ದು. ಏನು ನಿನ್ನೆ ಸಂಜೆ ಈ ಮಗು ಕಡೂರಿನಿಂದ ತರೀಕೆರೆ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರ್ಕೊಂಡ್ ಬಂದಿರ್ತಾರೆ. ಆ ವೇಳೆಯಲ್ಲಿ ಸುಮಾರು ಒಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಗು ಹತ್ತಿದೆ. ಈ ಇದರಿಂದ ಸಿಟ್ಟಾದಂತ ತಾಯಿ ಕಮಲ ಏನೋ ಒಂದು 5 ಕಿಲೋಮೀಟರ್ ದೂರ ನಡೆದುಕೊಂಡು ಬಂದು ಭದ್ರಾ ನಾಲೆಗೆ ಎಸೆದಿರುವಂತದ್ದು. ಇದು ಈಗ ಅದಾದ ನಂತರ ರಾತ್ರಿ ವೇಳೆಗೆ ಬೆಟ್ಟದಾವರಿಕೆರೆ ಸುಮಾರು 6 ಕಿಲೋಮೀಟರ್ ಮುಂದೆ ಆ ಮಗುವಿನ ಮೃತದೇಹ ಪತ್ತೆಯಾಗಿರುವಂತದ್ದು.
ಅಲ್ಲ, ತಾಯಿನೇ ಎಸ್ದಿರೋದು ಅಂತ ಹೇಗ್ ಗೊತ್ತಾಯ್ತು ಅಂತ ಅವಳೇ ಒಪ್ಕೊಂಡಿದ್ದಾಳ ಅಥವಾ ಯಾರಾದ್ರೂ ನೋಡಿದಾರ ಇದನ್ನ?
ಕೇವಲ 3 ಏನು ಆಸ್ಪತ್ರೆಯಲ್ಲಿದ್ದ ತಾಯಿ ಅವ್ರೇನು ಕಮಲ ಅವರ ಅತ್ತೆ ಏನಿದ್ರು ಅವರು ಆಮೇಲೆ ಅವ್ರನ್ನ ಹುಡ್ಕುವಂತ ಪ್ರಯತ್ನ ಮಾಡಿದ್ದಾರೆ. ನಂತರ ಅದಾದ ನಂತರ ಸುಮಾರು ಸಮಯದ ನಂತರ ಇವ್ರು ಒಬ್ಬರೇ ಸಿಕ್ಕಿದ್ದಾರೆ. ಅವಾಗ ಕೇಳಿದಾಗ ಪೊಲೀಸರ ಬಳಿ ಇವಳು ತಾವೇ ನಾನೇ ಎತ್ತಿರೋದು ನಾಲೆಗೆ ಅಂತ ಹೇಳಿದಾಳೆ. ಅವಾಗ ಹುಡುಕಾಟ ನಡೆಸಿದಾಗ ಆ ಮಗುವಿನ ಮೃತದೇಹ ಸಿಕ್ಕಿದೆ. ಕೇವಲ 3 ತಿಂಗಳ ಆ ಪಾಪು ಇದು ಏನು ತೇಜಸ್ ಅಂತ ಒಂದು ಕೂಡ ಹೆಸರು ಕೂಡ ಇಟ್ಟಿದ್ರು. ಕಡೂರಿನಿಂದ ನಿಡ್ಘಟ್ಟ ಗ್ರಾಮದಿಂದ ಆಸ್ಪತ್ರೆಗೆ ಚಿಕಿತ್ಸೆ ಕರ್ಕೊಂಡ್ ಬಂದಿದ್ರು. ಸುಮಾರು ಅರ್ಧ ಗಂಟೆಗೆ ಹೆಚ್ಚು ಕಾಲ ಮಗು ಹತ್ತಿದ್ದೇ ಒಂದು ಕಾರಣಕ್ಕೆ ಸಿಟ್ಟಾದಂತ ಆ ತಾಯಿ ಏಕಾಏಕಿ 6 ಕಿಲೋಮೀಟರ್ ನಡ್ಕೊಂಡು ಹೋಗಿ ನಾಲೆಗೆ ಎಸ್ತಿರುವಂತದ್ದು. ಅದು ಈಗ ತುಂಬಾ ಈಗ ಸಾರ್ವಜನಿಕರಲ್ಲಿ ಆಕ್ರೋಶದ ಮಾತುಗಳು ಕೇಳಿ ಬರ್ತಾ ಇದೆ ತಾಯಿ ವಿರುದ್ಧ.
ಓಕೆ, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆರೋಗ್ಯ ಸಚಿವ ಶ್ರೀರಾಮುಲು ಅವರ ಉಸ್ತುವಾರಿ ಜಿಲ್ಲೆಯಲ್ಲೇ ವೈದ್ಯರ ನಿರ್ಲಕ್ಷ್ಯದಿಂದ ಒಂದು ಸಾವಾಗಿದೆ. ವೈದ್ಯರ ವಿರುದ್ಧ ಮಾತನಾಡಿದ್ರೆ ಕೇಸನ್ನ ಹಾಕ್ತಾರೆ. ಹಾಗಾದ್ರೆ ವೈದ್ಯರು ಮಾಡುವುದು ಸರಿನಾ ಸಚಿವರೇ ಅನ್ನುವ ಪ್ರಶ್ನೆಯನ್ನ ಕೇಳ್ಬೇಕಾಗತ್ತೆ. ಏನಾಯ್ತು ಅನ್ನೋದನ್ನ ಕೂಡ ತೋರಿಸ್ತೀವಿ. ಅಲ್ಲಿರುವಂತ DHO THO ಅನ್ನ ಕೂಡ ಈಗ ಆಲ್ರೆಡಿ ನ್ಯೂಸ್ 18 ತರಾಟೆಗೆ ತೆಗೆದುಕೊಂಡು ಯಾವಾಗ ಕ್ರಮ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡಿದ್ದೀವಿ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾಗಿದೆ ವೃದ್ಧ ಜೀವ. ಚಿಕಿತ್ಸೆಗೆ ಆಸ್ಪತ್ರೆಗೆ ಬಂದಂತ ವೃದ್ಧನಿಗೆ ಚಿಕಿತ್ಸೆ ಸಿಗದೆ ಆ ವೃದ್ಧ ಸಾವನ್ನಪ್ಪಿರುವಂತದ್ದು. ರಾಯಚೂರಿನ ಕವಿತಾಳ ಆರೋಗ್ಯ ಕೇಂದ್ರದಲ್ಲಿ ಈ ಒಂದು ಘಟನೆ ನಡೆದಿದೆ. ತೀವ್ರ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ರು ರಂಗಪ್ಪ ಎಂಬುವರು. ವೈದ್ಯರಿಲ್ಲದೆ ಆ ಚಿಕಿತ್ಸೆಯೂ ಕೂಡ ಸಿಗದೆ ವೃದ್ಧ ರಂಗಪ್ಪ ಸಾವನ್ನಪ್ಪಿರುವಂತದ್ದು. ರಜೆ ಮೇಲೆ ತೆರಳಿದ್ದ ಸಮುದಾಯ ಕೇಂದ್ರದ ವೈದ್ಯರು ಹಾಗೆ ಒಬ್ರು ರಜೆಗೆ ಹೋಗಿರ್ತಾರೆ, ಇನ್ನೊಬ್ಬರಿಗೆ ಹೇಳೋಗಿರ್ತಾರೆ. ಆ ವೈದ್ಯ ಆಬ್ಸೆಂಟ್ ಆಗಿರುವಂತ ಕಾರಣದಿಂದಲೇ ಈ ಒಂದು ಸಾವು ಸಂಭವಿಸಿದೆ. ಸಂಬಂಧಿಕರೇ ಪ್ರಥಮ ಚಿಕಿತ್ಸೆ ಕೊಟ್ಟರು ಕೂಡ ಉಳಿಲಿಲ್ಲ ಆ ಒಂದು ಹಿರಿ ಜೀವ. ಇಲ್ಲಿ ವೈದ್ಯರ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಲಿಂಗಸೂರ್ಲಿಂದ ಒಬ್ಬರು ಡಾಕ್ಟ್ರು ಬಂದಿದ್ರೆ, ಅವರು ಏನಂದ್ರೆ ಚಾರ್ಜ್ ತಗೊಂಡು 15 ದಿನ ಆಯ್ತು ಇವತ್ತಿಗೆ. ಅವತ್ತಿಲಿಂದ ಇವತ್ತು ಚಾರ್ಜ್ ತಗೊಂಡು ಹೋದ್ರೆ ಇವತ್ತಿನವರೆಗೂ ಅಣಕಾಕಿಲ್ಲ ಅಂತ ಇಲ್ಲೆಲ್ಲ ಸಿಬ್ಬಂದಿಗಳನ್ನ ಕೇಳಿದಾಗ ತಿಳಿದು ಬಂದ ಮಾತಿದು. ಇಲ್ಲಿ ಏನಂದ್ರೆ ಪೂರ್ತಿ ಅಸ್ತವ್ಯಸ್ತ ಆಗಿದೆ. ಬಂದಂತವರಿಗೆ ಯಾವುದೇ ರೀತಿಯ ಟ್ರೀಟ್ಮೆಂಟ್, ಡೇ ಟೈಮ್ ಬಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ನೈಟ್ ಟೈಮ್ ಬಂದ್ರೆ ಯಾರು ನೋಡ್ಕೊಳ್ಳೋರೇ ಇಲ್ಲ ಇಲ್ಲಿ. ಆಮೇಲೆ ಬಂದು ಇದ್ದಂತ ಸಿಬ್ಬಂದಿಗಳು ಅವ್ರಿಗೆ ಎಷ್ಟು ಗೊತ್ತಿರೋ ತಕ್ಕ ಟ್ರೀಟ್ಮೆಂಟ್ ಮಾಡಿ ಮುಂದ್ಗಡೆ ರೆಫರ್ ಮಾಡ್ತಿದ್ದಾರೆ. ಹಂಗಾಗಿ ಯಾರೇ ಬಂದ್ರು ಕ್ರಿಟಿಕಲ್ ಇರೋ ಪೇಷಂಟ್ ಬಂದ್ರೆ ಬಹಳ ಒಂದು ತೊಂದರೆ ಆಗ್ತಿದೆ.